ಇದ್ರು ಸ್ಪೀಕರ್ ಓಂ ಬಿರ್ಲಾ ಅವರು. ಆದ್ರೆ ಈಗ ಇಲ್ಲಿ ಅಂತಿಮ ಹಂತದ ಮತ ಚಲಾವಣೆ ಆಗಿದೆ. ಆದ್ರೆ 196 ಎಸ್ ಅಂತಿದ್ರೆ 243 ಅಂತೇಳಿ ನೋ ಅಂತಿದೆ. ಅಂದ್ರೆ ಒಟ್ಟು ಮತದಾನ ಆಗಿರೋದು 439. ಈಗ ಮತ್ತೊಮ್ಮೆ ಎಲ್ಲ ಕ್ರಾಸ್ ಚೆಕ್ ಅನ್ನ ಮಾಡುವಂತ ಕೆಲಸಗಳಾಗುತ್ತೆ. ಕ್ರಾಸ್ ಚೆಕ್ ಮಾಡಿದ್ಮೇಲೆ ಅದು ಅಧಿಕೃತವಾಗಿ ಅನೌನ್ಸ್ ಆಗುತ್ತೆ, ಎಷ್ಟು ನಂಬರ್ ಆಫ್ ವೋಟ್ ಆಗಿದೆ, ಅದರಲ್ಲಿ ಎಷ್ಟು ಎಸ್ ಅಂತ ವೋಟ್ ಮಾಡಿದ್ದಾರೆ, ಎಷ್ಟು ನೋ ಅಂತೇಳಿ ವೋಟ್ ಮಾಡಿದ್ದಾರೆ ಅಂತೇಳಿ. ನೋಡಿ, ಇವತ್ತು ಪ್ರಮುಖವಾಗಿ ಅಮೆಂಡ್ಮೆಂಟ್ ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಇರೋದಿಲ್ಲ ಯೂಶಲಿ. ಅದನ್ನು ಹೊರತುಪಡಿಸಿದ್ರೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಇವತ್ತು ಆಬ್ಸೆಂಟ್ ಆಗಿದ್ದಾರೆ ಕಾಂಗ್ರೆಸ್ ಕಡೆಯಿಂದ. ಜೊತೆಗೆ ಕೆಲ ಎಂಪಿಗಳು ಕೂಡ ಆಬ್ಸೆಂಟ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ವಿಪಕ್ಷಗಳು ತೀವ್ರ ಗದ್ದಲದ ನಡುವೆಯೂ ಕೂಡ ವಿಪಕ್ಷ ಮಾಡ್ತಾ ಇತ್ತು ಗದ್ದಲ. 13 ಗಂಟೆಗಳ ನಿರಂತರವಾದಂತಹ ಚರ್ಚೆಯ ಬಳಿಕ ಈಗ ಬಿಲ್ ಪಾಸ್ ಮಾಡೋದಕ್ಕೆ ಮತದಾನ ಪ್ರಕ್ರಿಯೆ ಆಗಿದೆ. ಒಂದ್ ರೀತಿಯಲ್ಲಿ ವಕ್ಫ್ ಅಗ್ನಿ ಪರೀಕ್ಷೆಯನ್ನ ಗೆದ್ದಾಗಿದೆ. ನಾಳೆ ರಾಜ್ಯಸಭೆಯಲ್ಲಿ ಅದು ಅಲ್ಲೂ ಕೂಡ ಬಿಲ್ ಪಾಸ್ ಆಗ್ಬೇಕು. ಆದ್ರೆ ಆಗ್ಲೇ ನಾವು ಮಾತಾಡ್ಬೇಕಾದ್ರೆ ಅಬ್ದುಲ್ ರಜಾಕ್ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಒಂದು ಮಾತು ಹೇಳ್ತಾ ಇದ್ರು, ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಸ್ಟೇ ತರ್ತೀವಿ ಅಂತೇಳಿ, ಕಾನೂನಾತ್ಮಕವಾದಂತ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಗೊತ್ತಿಲ್ಲ ಇದು ಮುಂದಿನ ದಿನದಲ್ಲಿ ಯಾವ ರೀತಿಯಾದಂತಹ ತಿರುವುಗಳನ್ನ ಪಡೆದುಕೊಳ್ಳುತ್ತೆ ಅಂತೇಳಿ. ಆದ್ರೆ ಬಡ ಮುಸ್ಲಿಮರಿಗೆ ಇದು ಈ ತಿದ್ದುಪಡಿ ಬಹಳ ಅನುಕೂಲಕರವಾದಂತಹ ತಿದ್ದುಪಡಿ ಅಂತ ತಿಳಿಸಿದ್ರು ಬಿಜೆಪಿ ನಾಯಕರೆಲ್ಲರೂ ಕೂಡ. ಜೊತೆಗೆ NDA ಮೈತ್ರಿಕೂಟದ ನಾಯಕರೆಲ್ಲರೂ ಕೂಡ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಎಲ್ಲೂ ಕೂಡ ಇದು ವಕ್ಫ್ ಬೋರ್ಡ್ಗೆ ಕೇಂದ್ರ ಸರ್ಕಾರ ಇನ್ವಾಲ್ವ್ ಆಗೋದಿಲ್ಲ, ಆದ್ರೆ ಅದಕ್ಕೊಂದಷ್ಟು ಚೌಕಟ್ಟುಗಳು ಬರುತ್ತೆ ಇನ್ ಮುಂದೆ. ಇಷ್ಟು ದಿನ ವಕ್ಫ್ ಬೋರ್ಡ್ ನಿರ್ಧಾರವನ್ನ ಮಾಡ್ತಾ ಇದ್ರು, ಆದ್ರೆ ಈಗ ಹಾಗಲ್ಲ, ಜಿಲ್ಲಾಧಿಕಾರಿಗಳ ಎಂಟ್ರಿ ಕೊಡ್ತಾರೆ. ಮುಂಚೆ ಜಿಲ್ಲಾಧಿಕಾರಿಗಳ ಎಂಟ್ರಿನೇ ಇರ್ತಿರ್ಲಿಲ್ಲ. ಈಗ ಆ ತರದೆಲ್ಲ ಒಂದಷ್ಟು ತಿದ್ದುಪಡಿಯನ್ನ ಮಾಡಿದ್ದಾರೆ. ಎರಡನೇ ಡಿವಿಷನ್ ವೋಟ್ ನಡೆದಾಗ ಡಿವಿಷನ್ ಕೇಳ್ತಾರಲ್ಲಿ, ಯಾಕಂದ್ರೆ ವಿಪಕ್ಷ ಸ್ಥಾನದಲ್ಲಿ ಕೂತಂತ ಕೆಲವರು ಡಿವಿಷನ್ ಕೇಳ್ತಾರೆ. ಸೊ ಈಗ ಮೊದಲನೇ ಡಿವಿಷನ್ ಅಲ್ಲಿ ಎಷ್ಟಾಗಿತ್ತು, ಎರಡನೇ ಡಿವಿಷನ್ ಅಲ್ಲಿ ಎಷ್ಟಾಗಿದೆ ಅಂತೇಳಿ ನಾವೀಗ ಗಮನಿಸ್ತಾ ಇದ್ವಿ. ಎರಡನೇ ಡಿವಿಷನ್ ಅಲ್ಲಿ 196 ಅಂತ ನಂಬರ್ ಬಂದಿದೆ, 243 ನೋ ಅಂತ ಬಂದಿದೆ. ಸೊ ಒಟ್ಟು ಮತದಾನ ಆಗಿರೋದು ಡಿವಿಷನ್ 2 ನಲ್ಲಿ 439.
ನೋಡಿ, ಇಲ್ಲಿ NK Premachandra ಅವರ ಅಮೆಂಡ್ಮೆಂಟ್ ಏನಿತ್ತು ಪೇಜ್ ನಂಬರ್ 85 ಮತ್ತು 86, ಅದು ಕ್ಯಾನ್ಸಲ್ ಆಗಿದೆ ಅಂತ ಮಾಹಿತಿ ಇದೆ. ಇನ್ನು ಮೊಹಮ್ಮದ್ ಬಶೀರ್ ಅವರು ಮಂಡನೆ ಮಾಡಿದಂತ 123, ಪೇಜ್ ನಂಬರ್ 123, ಅದು ಕೂಡ ಕ್ಯಾನ್ಸಲ್ಡ್ ಅಂತ ಹೇಳಿ ಈಗ ಮಾಹಿತಿ ಸಿಗ್ತಾ ಇದೆ. 13 ಗಂಟೆಗಳ ಚರ್ಚೆಯ ಬಳಿಕ ಮೊದಲ ಡಿವಿಷನ್ ಮತದಾನ ಆಗಿದೆ. ಅಂದ್ರೆ ಮೊದಲ ಹಂತದ ಮತದಾನ ಪ್ರಕ್ರಿಯೆ ಮುಗಿದಿದೆ. ಎರಡನೇ ಹಂತದ ಅಂದ್ರೆ ಎರಡನೇ ಡಿವಿಷನ್ ಮತದಾನ ನಡೆದಿದೆ. ಎಲ್ಲರೂ ಕೂಡ ಕಾದ್ ನಿಂತಿದ್ದಾರೆ, ಅಫಿಷಿಯಲ್ ಏನ್ ಅನೌನ್ಸ್ ಮಾಡ್ತಾರೆ ಅಂತೇಳಿ. ಬಿಲ್ ಪಾಸ್ ಆಗಿದೆ, ಅದರಲ್ಲಿ ನೋ ಡೌಟ್. ಆದ್ರೆ ಅಧಿಕೃತವಾಗಿ ಅನೌನ್ಸ್ ಆಗ್ಬೇಕಷ್ಟೇ. ನೋಡಿ, ತೀವ್ರ ಟೀಕೆಗೆ ಕಾರಣ ಆಗಿತ್ತಿದು. ಮುಸ್ಲಿಂ ಸಂಘಟನೆಗಳು ತೀವ್ರ ಟೀಕೆಗೆ ಗುರಿಯಾಗಿದ್ದಂತಹ ಹಾಗೂ ವಿರೋಧ ಪಕ್ಷಗಳಿಂದಲೂ ಕೂಡ ಈ ಬಿಲ್ ಪಾಸ್ ಆಗಬಾರ್ದು ಅಂತೇಳಿ, ಈ ಮಸೂದೆ ಅಂದ್ರೆ ಈ ತಿದ್ದುಪಡಿ ಆಗಬಾರ್ದು ಅಂತೇಳಿ ಸಾಕಷ್ಟು ವಿರೋಧಗಳನ್ನ ಕೂಡ ವ್ಯಕ್ತಪಡಿಸಿತ್ತು. ಈ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಕೆಲವೇ ಕ್ಷಣಗಳ ಹಿಂದೆ ಅಷ್ಟೇ ಅಂಗೀಕಾರ ಮಾಡಲಾಗಿದೆ ಲೋಕಸಭೆಯಲ್ಲಿ. ಅದನ್ನೀಗ ಮತದಾನದ ಪ್ರಕ್ರಿಯೆ ಮೂಲಕ ಅದನ್ನ ಪಾಸ್ ಮಾಡ್ತಿದ್ದಾರೆ. ಸುದೀರ್ಘವಾದಂತಹ ಚರ್ಚೆ ನಡೀತು, 13 ಗಂಟೆಗಳ ಕಾಲ ಚರ್ಚೆ ನಡೀತು. 288 ಮಂದಿ ಮತವನ್ನ ಚಲಾಯಿಸ್ತಾರೆ, 232 ಮಂದಿ ಇದರ ವಿರುದ್ಧವಾಗಿ ಮತವನ್ನ ಚಲಾವಣೆ ಮಾಡ್ತಾರೆ. ಯಾವಾಗ ಕೇಂದ್ರ ಸಂಸದೀಯ ವ್ಯವಹಾರಗಳು ಮತ್ತು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವರಾಗಿರುವ ಕಿರಣ್ ರಿಜಿಜು ಅವರು ಪ್ರಶ್ನೋತ್ತರ ಕಲಾಪ ಮುಕ್ತಾಯಗೊಳ್ತಾ ಇದ್ದಂತೆ ಆ ಪ್ರಸ್ತಾವಿತ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಡನೆ ಮಾಡಲಾಗುತ್ತೆ. ಸಾಕಷ್ಟು ತೀವ್ರ ಟೀಕೆಗೆ ಗುರಿಯಾಗಿತ್ತು, ತೀವ್ರ ವಿರೋಧಗಳು ವ್ಯಕ್ತವಾಗಿತ್ತು. ಆದ್ರೆ ಬಿಜೆಪಿ ಸೇರಿದಂತೆ ಆಡಳಿತಾರೂಢ NDA ಮೈತ್ರಿಕೂಟದ ಎಲ್ಲಾ ಪಕ್ಷಗಳು ಕೂಡ ಮಸೂದೆಯನ್ನ ಬೆಂಬಲಿಸಿತ್ತು. ಕಾಂಗ್ರೆಸ್ ಹಾಗೂ ಇತರೆ ಪ್ರತಿಪಕ್ಷಗಳ ಸದಸ್ಯರು ಮಸೂದೆಯನ್ನ ವಿರೋಧಿಸಿ ಮತವನ್ನ ಚಲಾವಣೆ ಮಾಡಿದ್ದಾರೆ. ಈಗ ಲೋಕಸಭೆಯಲ್ಲಿ ಈ ತಿದ್ದುಪಡಿ ಏನಿತ್ತಲ್ಲ ಅದು ಅಂಗೀಕಾರ ಆಗಿದೆ. ವಕ್ಫ್ ತಿದ್ದುಪಡಿ ಅಂಗೀಕಾರ ಆಗಿದೆ. ಅಂಗೀಕಾರ ಆಗಿರುವಂತಹ ಈ ಮಸೂದೆಯನ್ನ ರಾಜ್ಯಸಭೆ ಕಳಿಸ್ಕೊಡ್ತಾರೆ. ರಾಜ್ಯಸಭೆಯಲ್ಲಿ ಕೂಡ ಪಾಸ್ ಆಗುತ್ತೆ, ಅಲ್ಲಿ ಪಾಸ್ ಮಾಡ್ಕೊಳ್ತಾರೆ. ಬಹಳ ಕುತೂಹಲ ಇದೆ, ನಾಳೆ ಏನಾಗುತ್ತೆ ಅಂತೇಳಿ ಬಹಳ ಕುತೂಹಲ ಕೂಡ ಇರುವಂತದ್ದು.
ನೋಡಿ, ಇವತ್ತು ಒಂದು ರೀತಿಯಲ್ಲಿ ವಕ್ಫ್ ಮಸೂದೆಗೆ ಕಡೆಗೂ ಲೋಕಸಭೆಯಲ್ಲಿ ಯಶಸ್ಸು ಸಿಕ್ಕಿದೆ ಅಂದ್ರೆ ತಪ್ಪಾಗೋದಿಲ್ಲ. ಮಸೂದೆಯು ಲೋಕಸಭೆಯಲ್ಲಿ ಇವತ್ತು ಮಂಡನೆ ಆಗಿತ್ತು. ರಾತ್ರಿ ಸುಮಾರು 12 ಗಂಟೆವರೆಗೂ ಕೂಡ ಚರ್ಚೆ ನಡೀತು. 12 ಗಂಟೆಗೆ ಅಂತ್ಯ ಆಗುತ್ತೆ ಚರ್ಚೆ. ಆ ಸಂದರ್ಭದಲ್ಲಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಂದ್ರೆ ಹಣಕಾಸು, ಅದರ ವ್ಯವಹಾರಗಳೇನಿರುತ್ತೆ ಅದೆಲ್ಲವೂ ಕೂಡ ಹೇಗೆ ನಡೀತಾ ಇತ್ತು, ವಕ್ಫ್ ಬೋರ್ಡ್ ಅಲ್ಲಿ ಏನೆಲ್ಲ ನಡೀತಾ ಇತ್ತು, ಏನೆಲ್ಲ ಆಗ್ತಾ ಇತ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಕೇಂದ್ರ ಸಚಿವರಾಗಿರುವಂತಹ ಕಿರಣ್ ರಿಜಿಜು ಅವರು ಪ್ರಸ್ತಾಪ ಮಾಡ್ತಾ ಇದ್ರು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಪಾರ್ಲಿಮೆಂಟ್ ಮುಂಭಾಗದಿಂದಲೇ ನಮ್ಮ ದೆಹಲಿ ಪ್ರತಿನಿಧಿ ನಟೇಶ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಟೇಶ್, ಕೊನೆಗೂ ಕೂಡ ಐತಿಹಾಸಿಕ ಕ್ಷಣಕ್ಕೆ ಇವತ್ತು ಭಾರತ ಸಾಕ್ಷಿಯಾಗಿದೆ. ಸಾಕಷ್ಟು ಚರ್ಚೆಗಳ ಸಂದರ್ಭದಲ್ಲಿ ವಾದ ಜೊತೆಗೆ ಪ್ರತಿವಾದಗಳನ್ನು ಕೂಡ ಗಮನಿಸಿದ್ವಿ. ಅಲ್ಲಿ ಪರ ವಿರೋಧಗಳು ಕೂಡ ಚರ್ಚೆಗಳಾಗ್ತಾ ಇತ್ತು. ಹಲವು ವಿರೋಧಗಳ ನಡುವೆಯೂ ಕೂಡ ಬೆಂಬಲ ಜಾಸ್ತಿ ಸಿಕ್ಕಿದೆ. ಹಾಗಾಗಿ ಇವತ್ತು ಅಂಗೀಕಾರ ಆಗಿದೆ. ಮಸೂದೆಯನ್ನ ರಾಜ್ಯಸಭೆ ಕಳಿಸ್ತಾರೆ. ಇವತ್ತು ಇಡೀ ದಿನ ನಿಮಗೆ ಕಂಡು ಬಂದಂತ ಹೈಲೈಟ್ ಪಾಯಿಂಟ್ ಯಾವುದು ನಟೇಶ್?
ನಾಗೇಂದ್ರ ಬಾಬು, ಖಂಡಿತ ಬಹಳ ಪ್ರಮುಖವಾಗಿ ವಕ್ಫ್ ಬೋರ್ಡ್ ಮಸೂದೆ ಏನಿದೆ ಇಂದು ಲೋಕಸಭೆಯಲ್ಲಿ ಮಂಡನೆ ಆಗಿರ್ತಕ್ಕಂಥದ್ದು. ಅಂದ್ರೆ 13 ಗಂಟೆಗಳ ಸತತ ಚರ್ಚೆ ಆಗಿರ್ತಕ್ಕಂಥದ್ದು. ಕೇವಲ 8 ಗಂಟೆಗಳ ಅವಕಾಶವನ್ನ ಸ್ಪೀಕರ್ ಕೊಟ್ಟಿದ್ರು. ಆದ್ರೆ 13 ಗಂಟೆಗಳ ಕಾಲ ಇದರ ಚರ್ಚೆ ಆಯಿತು. ಚರ್ಚೆಯಲ್ಲಿ ಬಹಳಷ್ಟು ವಿಚಾರಗಳು, ಬಹಳಷ್ಟು ವಿವರಣೆಯನ್ನ ಕೂಡ ಕೇಂದ್ರ ಸರ್ಕಾರದ ವತಿಯಿಂದ, ಅಂದ್ರೆ NDA ಸರ್ಕಾರದ ವತಿಯಿಂದ ಕೇಂದ್ರ ಸಚಿವರು ಕೂಡ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಕೇಂದ್ರ ಸಚಿವ, ಸಂಸದೀಯ ಸಚಿವರಾದಂತಹ ಕಿರಣ್ ರಿಜಿಜು ಅವರು ಸತತ 4 ಗಂಟೆಗಳ ಕಾಲ, ಅಂದ್ರೆ ಬೆಳಗ್ಗೆಯಿಂದ ಹಿಡಿದು ಸಂಜೆಯ ತನಕ, ಅಂದ್ರೆ ಇಲ್ಲಿಯ ತನಕ ಸತತ 4 ಗಂಟೆಗಳ ಕಾಲ ಒಂದಷ್ಟು ಉತ್ತರಗಳನ್ನ, ಜೊತೆಗೆ ಈ ಒಂದು ಬಿಲ್ನ ಉಪಯೋಗಗಳೇನು, ಜೊತೆಗೆ ಇದನ್ನ ಯಾಕೆ ಇದು ವಿರೋಧವನ್ನ ಮಾಡ್ತಾ ಇದ್ದಾರೆ, ಇದರ ಪರವೇನು ಅಥವಾ ವಿರೋಧ ಏನು ಎನ್ನುವುದರ ಸಂಪೂರ್ಣ ಚಿತ್ರಣವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿರುವಂತದ್ದು. ಆದ್ರೆ ಇದೆಲ್ಲದರ ನಡುವೆ ಬಹಳ ಪ್ರಮುಖವಾಗಿ ಇಂಡಿಯಾ ಮೈತ್ರಿಕೂಟ ಏನಿದೆ ಅಲ್ಲಿನ ಸಂಸದರು ಕೂಡ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ರು, ಅವರವರ ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿದ್ರು. ಬೆಳಗ್ಗೆಯಿಂದ ಇಲ್ಲಿಯ ತನಕ ಸಾಕಷ್ಟು ಚರ್ಚೆ ಆಗಿದೆ. ಆದ್ರೆ ಕೇಂದ್ರ ಸರ್ಕಾರ ಸಾಕಷ್ಟು ಸ್ಪಷ್ಟನೆಯನ್ನ ಈ ಒಂದು ಬಿಲ್ಗೆ ಸಂಬಂಧಪಟ್ಟಂತೆ ಕೊಟ್ಟಿರ್ತಕ್ಕಂಥದ್ದು. ಒಂದು ಬಹಳ ಪ್ರಮುಖವಾಗಿ ಮುಸ್ಲಿಮರ ವಿರೋಧಿ ಎನ್ನುವಂತಹ ಹೇಳಿಕೆಯನ್ನ ಪದೇ ಪದೇ ಇಂಡಿಯಾ ಮೈತ್ರಿಕೂಟ ಏನು ಆರೋಪ.